ನನ್ನ ಸುದ್ದಿ ವಿಶ್ಲೇಷಣೆಗೆ ಎಲ್ಲರಿಗೂ ಕೂಡ ಸ್ವಾಗತ. ಒಂದು ಅಮಾನವೀಯ ಘಟನೆ, ಮನುಷ್ಯ ಅನ್ನಿಸಿಕೊಂಡವನು ಒಪ್ಪಿಕೊಳ್ಳಬಾರದ ಘಟನೆ. ಅದು ನಡೆದದ್ದು ಚಿಕ್ಕಮಗಳೂರಿನಲ್ಲಿ. ಸೊ ನಾವು ಸನಾತನವಾದಿಗಳು, ನಮ್ಮದು ಸನಾತನ ಧರ್ಮ, ನಮ್ಮ ಧರ್ಮಕ್ಕಿಂತ ಬೇರೆ ಧರ್ಮವೇ ಇಲ್ಲ, ವಿಶ್ವದಲ್ಲಿ ಮಹಾನ್ ಶ್ರೇಷ್ಠರು ನಾವು, ಈ ರೀತಿ ಹೇಳಿಕೆ ನೀಡುವವರೆಲ್ಲ ತಮ್ಮ ಎದೆಯನ್ನು ಮುಟ್ಟಿಕೊಂಡು ಪ್ರಶ್ನೆ ಕೇಳಬೇಕಾದ ಘಟನೆ. ಧರ್ಮವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುವವರು, ಹಿಂದೂ ಧರ್ಮದ ವಾರಸುದಾರರು ನಾವೇ, ನಮ್ಮದೇ ಅದು ಪಿತ್ರಾರ್ಜಿತ ಆಸ್ತಿಯ ಎಂದು ಮಾತನಾಡುವವರು, ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಸೊ ಈ ಬಗ್ಗೆ ಆಲೋಚನೆ ಮಾಡುವಾಗ ಪೂರ್ವಗ್ರಹ ಪೀಡಿತರಾಗಿ ಆಲೋಚನೆ ಮಾಡಿಕೊಳ್ಳಿ, ಒಮ್ಮೆ ಮನುಷ್ಯರಾಗಿ ಆಲೋಚನೆ ಮಾಡಿ. ಮೊದಲು ನಾನು ಈ ಘಟನೆಯನ್ನು ಹೇಳ್ಬಿಡ್ತೀನಿ. ಸೊ ಇದು ಚಿಕ್ಕಮಗಳೂರು ಜಿಲ್ಲೆ, ಅಲ್ಲಿಯ ತಾಲೂಕಿನ ನರಸೀಪುರ ಅನ್ನುವ ಗ್ರಾಮದಲ್ಲಿ ನಡೆದದ್ದು. ಅಲ್ಲೊಂದು ತಿರುಮಲ ದೇವಸ್ಥಾನ ಇದೆ. ಸೊ ಈ ತಿರುಮಲ ದೇವಸ್ಥಾನ ಮಾತ್ರ ಅಲ್ಲ, ಅಲ್ಲಿ 4-5 ದೇವಸ್ಥಾನಗಳು ಇವೆ ಈ ಗ್ರಾಮದಲ್ಲಿ ಇವೆ. ಸೊ ಈ ದೇವಸ್ಥಾನದಲ್ಲಿ, ತಿರುಮಲ ದೇವಸ್ಥಾನದಲ್ಲಿ ದಲಿತರ ಪ್ರವೇಶ ಏನಿದೆ, ಅದು ದಲಿತರು ಈ ದೇವಸ್ಥಾನಕ್ಕೆ ಪ್ರವೇಶಿಸಿದರು ಅನ್ನುವ ಕಾರಣಕ್ಕಾಗಿ ಅಲ್ಲಿ ಪೂಜೆಯನ್ನು ಸ್ಥಗಿತಗೊಳಿಸಲಾಯಿತು. 2 ದಿನಗಳ ಕಾಲ ದೇಗುಲದ ಬಾಗಿಲನ್ನು ತೆರೆದಿಲ್ಲ. ಸೊ ಇಡೀ ಈ ಗ್ರಾಮದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಕುರುಬರ ಕುಟುಂಬಗಳಿವೆ. ಕನಕದಾಸರೆಂಬ ಮಹಾನ್ ಮಹಾತ್ಮ ಹುಟ್ಟಿದ ಜಾತಿ ಅದು ಕನಕದಾಸರು. ದಾಸ ಪರಂಪರೆ ಬರ ಅದ್ಭುತವಾದ್ದು ಬಿಡಿ, ಅದು ಇನ್ನೊಂದಿನ ಮಾತಾಡ್ತೀನಿ. ಕುಲ ಕುಲವೆಂದು ಹೊಡೆದಾಡಿರಿ, ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಎಂದು ಹೊಡೆದಾಡದಿರಿ, ಕುಲದ ನೆಲೆಯನೇದಾದರೂ ಬಲ್ಲಿರ ಬಲ್ಲಿರ. ಇದನ್ನು ಈ ಪ್ರಶ್ನೆಯನ್ನು ನಾವೀಗ ಕೇಳ್ಕೊಳ್ಬೇಕಾಗಿದೆ. ಸೊ ಒಂದು 250 ಕುರುಬರು ಮನೆಗಳಿದ್ದರೆ ಪರಿಶಿಷ್ಟ ಜಾತಿಯ 13 ಕುಟುಂಬಗಳು ಈ ಗ್ರಾಮದಲ್ಲಿ ಇವೆ. ಅಲ್ಲಿ ತಿರುಮಲ ದೇವಸ್ಥಾನ ಇದೆ, ಬೀರಪ್ಪ ದೇವಸ್ಥಾನ ಇದೆ, ಲಕ್ಷ್ಮೀದೇವಿ ದೇವಸ್ಥಾನ ಇದೆ. ಸೊ ಈ ಎಲ್ಲ ದೇವಸ್ಥಾನಗಳ ಪೂಜಾರಿಗಳು ಕುರುಬರೇ.
ಈ ತಿರುಮಲ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದು. ಸೊ ಈ ಒಂದು ತಿರುಮಲ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದರಿಂದ ಕುರುಬ ಅರ್ಚಕರನ್ನ ನೇಮಕ ಮಾಡಿದ್ದು ಕೂಡ ಮುಜರಾಯಿ ಇಲಾಖೆ. ಸೊ ಈ 13 ಕುಟುಂಬಗಳೇನಿವೆ, ಪರಿಶಿಷ್ಟ ಜಾತಿಯ ಕುಟುಂಬಗಳು, ಅವರಿಗೆ ತಾವು ದೇವಸ್ಥಾನಕ್ಕೆ ಪ್ರವೇಶಿಸಬೇಕು, ಇದು ನಮ್ಮ ಹಕ್ಕು, ದೇವರನ್ನು ನೋಡಬೇಕು ಅನ್ನುವ ಆಸೆ. ಆದರೆ ಇಲ್ಲಿಯ ಈ ಒಂದು ಕುರುಬ ಜಾತಿಯವರು ಅವರನ್ನ ಒಳಗೆ ಬಿಡ್ತಿರ್ಲಿಲ್ಲ. ಇದೇ ಸಂದರ್ಭದಲ್ಲಿ ಈ ಬಹುತೇಕ ಮುಜರಾಯಿ ದೇವಸ್ಥಾನಗಳಲ್ಲಿ ಒಂದು ಫಲಕವನ್ನು ಹಾಕಲಾಗುತ್ತೆ. ಸೊ ಅದು ಏನು ಅಂತ ಅಂದರೆ, ಈ ದೇವಸ್ಥಾನದಲ್ಲಿ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆ, ಯಾರು ಬೇಕಾದರೂ ಪ್ರವೇಶಿಸ್ಬೋದು ಅನ್ನುವ ಫಲಕವನ್ನು ಮುಜರಾಯಿ ಇಲಾಖೆಗೆ ಸೇರಿದ ದೇವಸ್ಥಾನಗಳಲ್ಲಿ ಹಾಕಲಾಗುತ್ತೆ. ಅದರ ಜೊತೆಗೆ ಅಸ್ಪೃಶ್ಯತೆ ಆಚರಣೆ ಏನಿದೆ ಅದು ಕಾನೂನು ಬಾಹಿರ ಅಂತಲೇ ಆ ಫಲಕದಲ್ಲಿ ಹಾಕಲಾಗುತ್ತೆ. ಆದರೆ ಈ ಫಲಕವನ್ನು ಈ ತಿರುಮಲ ದೇವಸ್ಥಾನದಲ್ಲಿ ಹಾಕುವುದಕ್ಕೆ ಅವಕಾಶ ಕೊಟ್ಟಿಲ್ಲ. ಲಾಸ್ಟ್ 2 ಇಯರ್ಸ್, ಕಳೆದ 2 ವರ್ಷಗಳಲ್ಲಿ ಆ ಫಲಕವನ್ನು ಹಾಕೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಈ 13 ಪರಿಶಿಷ್ಟ ಜಾತಿಯ ಕುಟುಂಬದ ಹುಡುಗರಿಗೆ ತಾವು ಪ್ರವೇಶ ಮಾಡಬೇಕು, ಈ ಬಗ್ಗೆ ಒಂದು ದೂರನ್ನು ಕೊಡ್ತಾರೆ ತಹಶೀಲ್ದಾರಿಗೆ. ಹೀಗೆ ಇಲ್ಲ, ಫಲಕವನ್ನು ಹಾಕಿಲ್ಲ, ನಮಗೆ ಒಳ ಪ್ರವೇಶಕ್ಕೆ, ದೇಗುಲ ಪ್ರವೇಶಕ್ಕೂ ಅವಕಾಶ ಇಲ್ಲ. ಸೊ ಕಳೆದ ವಾರ ಇದ್ದಕ್ಕಿದ್ದಾಗೆ ತಹಶೀಲ್ದಾರರು ಬರ್ತಾರೆ, ಬಂದ್ಬಿಟ್ಟು ದೇವಸ್ಥಾನದ ಬಾಗಿಲನ್ನು ತೆರೆಸಿ ಸೊ ಈ ದಲಿತರಿಗೆ ಒಳಗೆ ಹೋಗುವುದಕ್ಕೆ ಅವಕಾಶವನ್ನು ಕಲ್ಪಿಸ್ತಾರೆ. ಇದಕ್ಕೆ ಕುರುಬ ಜನಾಂಗದವರ ಪ್ರತಿರೋಧ, ವಿರೋಧ ಎಲ್ಲ ಇರುತ್ತೆ. ಇವರೆಲ್ಲ ಸನಾತನ ಧರ್ಮಕ್ಕೆ ಸೇರಿದವರು ತಾನೆ, ಸರ್ವಶ್ರೇಷ್ಠವಾದ ಸನಾತನ ಧರ್ಮ. ಸರಿ, ಫೈನ್. ಸೊ ಇದಾದ ಮೇಲೆ ಒಳಗೆ ಹೋಗಿ ಬಂದ ಮೇಲೆ ಆ ದೇವಸ್ಥಾನಕ್ಕೆ ದಲಿತರು ಯುವಕರು ಹೋಗಿ ಬಂದ ಮೇಲೆ ಅದಕ್ಕೆ ಬೀಗ ಹಾಕಿ ಬೀಗದ ಕೈಯನ್ನು ಇವರಿಗೆ ಯಾರು ಕುರುಬ ಜನಾಂಗದವರಿದ್ದಾರೋ, ಅರ್ಚಕರಿದ್ದಾರೋ ಅವರು ಕೊಡಲಾಗುತ್ತೆ. ತಹಶೀಲ್ದಾರರು ಎಲ್ಲ ಬಂದು ಹೋದ ಮೇಲೆ ಇವರು ದೇವಸ್ಥಾನದ ಬಾಗಿಲು ತೆಗೆಯುವುದಕ್ಕೆ ನಿರಾಕರಿಸ್ತಾರೆ. ಸೊ ದಲಿತರು ಪರಿಶಿಷ್ಟ ಜಾತಿಯವರು ಹೋಗಿ ಬಂದಿದ್ದಾರೆ, ಆದ್ದರಿಂದ ನಾನು ಈ ದೇವಸ್ಥಾನಕ್ಕೆ ಪೂಜೆ ಮಾಡಲ್ಲ. Not only Tirumala ದೇವಸ್ಥಾನ ಮಾತ್ರ ಅಲ್ಲ, ಅಲ್ಲಿರುವ ಲಕ್ಷ್ಮೀದೇವಿ ದೇವಸ್ಥಾನ, ಬೀರಪ್ಪ ದೇವಸ್ಥಾನ, ಈ ದೇವಸ್ಥಾನಗಳ ಬಾಗಿಲನ್ನು ತೆಗೆಯದಲ್ಲೇ ಈ ಎಲ್ಲ ದೇವಸ್ಥಾನಗಳಿಗೂ ಪೂಜಾರಿಗಳು ಕುರುಬ ಜನಾಂಗದವರು ತೆಗೆಯೋದಕ್ಕೆ ನಿರಾಕರಿಸ್ತಾರೆ. ಸೊ 2 ದಿನ ಆಗುತ್ತೆ, ಮತ್ತೆ ದೂರ ಹೋಗುತ್ತೆ, ಮತ್ತೆ ಹೇಳ್ತಾರೆ ದೇವಸ್ಥಾನದ ಬಾಗಿಲೇ ತೆಗಿತಾ ಇಲ್ಲ.
ಸೊ ಸರಿ ಅಂಥೇಳಿ ಮೇಲಾಧಿಕಾರಿಗಳು ಬರ್ತಾರೆ. ಇವ್ರು ಏನು ಮಾಡೋ ತೆಗೆಸೋದಕ್ಕೆ ತಹಶೀಲ್ದಾರ್ ಅವರು ವಿಫಲ ಆಗ್ತಾರೆ, ಬಾಗಿಲು ದೇವಸ್ಥಾನಕ್ಕೆ ತೆಗೆಯೋದಕ್ಕೆ ನಾವು ರೆಡಿ ಇಲ್ಲ. ಅವರು ಮೇಲಾಧಿಕಾರಿಗಳಿಗೆ ಒಂದು ರಿಪೋರ್ಟ್ ಕೊಡ್ತಾರೆ, ಇಲ್ಲಿ ಹೀಗಾಗಿದೆ ಮತ್ತು ಯಾವ ಕಾರಣಕ್ಕೂ ದೇವಸ್ಥಾನದ ಬಾಗಿಲು ತೆಗೆಯಲ್ಲ ಅಂತಿದ್ದಾರೆ ಅಂಥೇಳಿ. ಇದಾದ ಮೇಲೆ ಹಿರಿಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡ್ತಾರೆ. ಸೊ ಇವರ ಜೊತೆ ಮಾತನಾಡಿ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಯತ್ನಿಸ್ತಾರೆ. ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಡ್ತಾರೆ ಅಧಿಕಾರಿಗಳು. ಸೊ ನೋಡಿ, ಈ ಅಸ್ಪೃಶ್ಯತೆಯ ಆಚರಣೆ ಏನಿದೆ ಇದು ಕಾನೂನು ಬಾಹಿರವಾದ್ದು. ನೀವು ದೇವಸ್ಥಾನದ ಒಳಗಡೆ ಪರಿಶಿಷ್ಟ ಜಾತಿಯವ್ರನ್ನ ಬಿಟ್ಟಿಲ್ಲ ಅಂತಾದರೆ ಅದು ಕಾನೂನು ವಿರೋಧ ಆಗುತ್ತೆ. ಇದು ಮುಜರಾಯಿ ಇಲಾಖೆ ದೇವಸ್ಥಾನ. Will have to take action against you people. ನಿಮ್ಮ ವಿರುದ್ಧ ನಾವು ಕ್ರಮ ಕೈಗೊಳ್ಳಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಕೊಡ್ತಾರೆ. ಸೊ ಈ ನಡುವೆ ಬೇರೆ ಬೇರೆ ರೀತಿಯ ವಾದವನ್ನು ಈ ಕುರುಬ ಜನಾಂಗದವ್ರು ಮಾಡ್ತಾರೆ. ನಮ್ಮಲ್ಲಿ ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತೇವೆ. ಸೊ ದಲಿತರು ಅಥವಾ ಪರಿಶಿಷ್ಟ ಜಾತಿಯವರು ಇನ್ನು ಒಳಗಡೆ ಬರ್ತಾರೆ, ಅವ್ರು ಬಂದರೆ ಅವರೇ ಮಾಡ್ಕೊಂಡು ಹೋಗ್ಬಿಡ್ಲಿ ಎಲ್ಲ, ನಾವೇನು ಬೇಡ, ನಮ್ಮ ದೇವಸ್ಥಾನನೇ ಬೇಡ, ನಾವು ನೋಡ್ಕೊತೀವಿ, ಏನು ದಲಿತರಿಗೆ ಬಿಡ್ತೀವಿ, ಅವರೇ ಹೋಗ್ಕೊಳ್ಳಿ, ಹೀಗೆಲ್ಲ ವಾದವನ್ನು ಮಾಡ್ತಾರೆ. ಆವಾಗ ಅಧಿಕಾರಿಗಳು ಕನ್ವಿನ್ಸ್ ಮಾಡ್ತಾರೆ. ಅದ್ರ ಜೊತೆ ಪರಿಶಿಷ್ಟ ಜಾತಿ ಯುವಕರು ಹೇಳ್ತಾರೆ, ನಾವು ಇನ್ನೇನು ಕೇಳ್ತಾ ಇಲ್ಲ, ನಾವಿನ್ನೇನು ನಮ್ಮ ಪೂಜಾ ಹಕ್ಕು ಕೊಡಿ ಅಂತ ಕೇಳ್ತಾ ಇಲ್ಲ, ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ತಿಲ್ಲ, ನಾವೇನೂ ಹೇಳ್ತಿಲ್ಲ, ನಾವು ಹೇಳೋದು ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ. ಸೊ ಇದು ಹೇಳಿದ ತಕ್ಷಣ ಅಲ್ಲಿ ಒಂದು ಒಪ್ಪಂದಕ್ಕೆ ಬರುವ ಯತ್ನವನ್ನು ತರುವ, ಸಮಸ್ಯೆಯನ್ನು ಬಗೆಹರಿಸುವ ಯತ್ನವನ್ನು ಮಾಡ್ತಾರೆ ಅಧಿಕಾರಿಗಳು. ಇವತ್ತು ಬಂದ ವರದಿಯ ಪ್ರಕಾರ ಅವರು ಬಾಗಿಲು ತೆಗಿಬಹುದು ಅಂತ ಹೇಳಲಾಗ್ತಾ ಇದೆ, ಬಾಗಿಲು ತೆಗೆಯೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನನಗೆ ಈಗ ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನದ ಎದುರು ನಿಂತಿರುವ ಕನಕದಾಸರ ನೆನಪಾಗ್ತಾರೆ. ಕನಕದಾಸರು ಕೃಷ್ಣನನ್ನು ನೋಡೋದಕ್ಕೆ ಬರ್ತಾರೆ, ಆದರೆ ಅಲ್ಲಿರುವಂತಹ ಪುರೋಹಿತಶಾಹಿಗಳು ಅವ್ರನ್ನ ಒಳಗೆ ಬಿಡಲ್ಲ. ಸೊ ಅಲ್ಲೇ ಕನಕದಾಸರು ನಿಂತಿರ್ತಾರೆ. ಈ ಕತೆಗೆ ಬೇರೊಂದು ಆಯಾಮವನ್ನು ನೀಡುವುದಕ್ಕಾಗಿ ಶ್ರೀಕೃಷ್ಣನೇ ತಿರುಗಿ ಬಂದ ನೋಡ್ದ ಇಂಥ ಕತೆಗಳನ್ನ ಕಟ್ಟಲಾಗುತ್ತೆ. Whatever it may be. ಆದರೆ ಕನಕನ ಜಾತಿಗೆ ಸೇರಿದವರು, ಅಂಥ ಮಹಾನ್ ಪುಣ್ಯಪುರುಷ ಅನ್ನಬಹುದಾದ ಕನಕನ ಜಾತಿಗೆ ಸೇರಿದವರು ದಲಿತರನ್ನು ಒಳಗೆ ದೇವಸ್ಥಾನಕ್ಕೆ ಬಿಡೋದಕ್ಕೆ ನಿರಾಕರಿಸ್ತಾರೆ ಅಂತಂದರೆ ಇದಕ್ಕೆ ನಾವು ಏನನ್ನಬೇಕು?
ಕನಕದಾಸರು ಏನು ಹೇಳಿದರು ಅನ್ನುವುದನ್ನು ಕೇಳಿ ಅರ್ಥೈಸಿಕೊಂಡು ಅದನ್ನು ಅನುಷ್ಠಾನಕ್ಕೆ ತರಲಾರದು ಅಂತಾದರೆ ಅದಕ್ಕೇನು ಪ್ರಯೋಜನ ಇದೆ? ಯೋಚಿಸಿ ನೋಡಿ. ಇದು ಬಹಳ ದುಃಖ. ಯಾರು ದೇವಸ್ಥಾನದ ಹೊರಗಡೆ ನಿಲ್ಲಿಸಿದ್ರು ಕನಕನನ್ನ, ಅಂತಹ ಕನಕನ ಸಮುದಾಯಕ್ಕೆ ಸೇರಿದವರು ಇನ್ನೊಬ್ಬರನ್ನ ದೇವಸ್ಥಾನದ ಒಳಗೆ ಬಾರದಂತೆ ತಡೀತಾರೆ. This is the situation. ನಮ್ಮದು ಸನಾತನ ಧರ್ಮ ಅಂತ ಹೇಳ್ತಾ ಓಡಾಡೋರಿದ್ದಾರೆ. ಧರ್ಮವನ್ನು ವ್ಯಾಪಾರಕ್ಕಿಟ್ಟವರು, ವ್ಯಾಪಾರಸ್ಥರವರು. ಈ ವ್ಯಾಪಾರಿ ಮನಸ್ಥಿತಿ ಇದೆಯಲ್ಲ, ರಾಜಕಾರಣದಲ್ಲೂ ಕೂಡ ಇವರೆಲ್ಲ ವ್ಯಾಪಾರಿಗಳೇ. ವ್ಯಾಪಾರಿ ಪಕ್ಷನೇ ಇದೆ ಇವತ್ತು. ಪ್ರಭುತ್ವ ಇರೋದೇ ವ್ಯಾಪಾರಿಗಳ ಪಕ್ಷ. ಅವರು ವ್ಯಾಪಾರಿಗಳು. ಅವರು ಈ ಮೊದಲು ಈ ರಾಷ್ಟ್ರೀಯವಾದವನ್ನು ಸೇಲ್ ಮಾಡ್ತಾ ಇದ್ರು. ನಾನು ರಾಷ್ಟ್ರೀಯವಾದಿ, ನಾನು ರಾಷ್ಟ್ರೀಯವಾದಿ, ಎಲ್ಲ ಹಣೆಪಟ್ಟಿ ಹಚ್ಕೊಂಡು ಓಡಾಡೋದು. ನಾನು ರಾಷ್ಟ್ರೀಯವಾದಿ ಪತ್ರಕರ್ತ, ನಾನು ರಾಷ್ಟ್ರೀಯವಾದಿ ವಕೀಲ, ನಾನು ರಾಷ್ಟ್ರೀಯವಾದಿ ನ್ಯಾಯಾಧೀಶ, ನಾನು ರಾಷ್ಟ್ರೀಯವಾದಿ ಬಸ್ ಕಂಡಕ್ಟ್ರು, ನಾನು ರಾಷ್ಟ್ರೀಯವಾದಿ ರೈತ, ನಾನು ರಾಷ್ಟ್ರೀಯವಾದಿ, ಹಣೆಪಟ್ಟಿ ಹಚ್ಕೊಂಡು ಓಡಾಡೋದು. ಅದೇ ರೀತಿ ಇತ್ತೀಚೆಗೆ ಈ ಸನಾತನ ಧರ್ಮ ಅನ್ನುವ ಪ್ರಚಾರವನ್ನು ಶುರು ಮಾಡಲಾಗಿದೆ. ಇತ್ತೀಚೆಗೆ ತಾವು ಗಮನಿಸಿರ್ಬೋದು, ಸನಾತನ ಧರ್ಮ, ಸನಾತನ ಧರ್ಮ ಅಂತ ಮೋದಿ, ಅಮಿತ್ ಶಾ ಮೊದಲಾದವರೆಲ್ಲ ಹೇಳ್ತಾರೆ. ಸನಾತನ ಧರ್ಮ ಅಂದರೆ ಪುರಾತನ ಧರ್ಮ ಅಂತಾರೆ. ಸನಾತನವಾದದ್ದು ಅಂದರೆ ಪುರಾತನವಾದದ್ದು, ಅತಿ ಹಳೆಯದು. ಆದರೆ ಧರ್ಮ ಅನ್ನುವುದಿದೆಯಲ್ಲ, ಅದು ಹಳೆಯದಾಗಲಿ ಹೊಸದಾಗಲಿ, ಅದು ಕಾಲದ ಜೊತೆ ಮುಖಾಮುಖಿ ನಡೆಸಬೇಕು, ಕಾಲದ ಜೊತೆ ಮಾತನಾಡಬೇಕು, ಕಾಲದ ಜೊತೆ ಸಂವಹನ ನಡೆಸಬೇಕು. ಧರ್ಮ ಎನ್ನುವುದು ಸದಾ ಒಂದು ಹರಿಯುವ ನೀರಿನ ಹಾಗೆ ಇರಬೇಕು, ಅದಕ್ಕೊಂದು ಚಲನಶೀಲತೆ ಇರಬೇಕು. ಸೊ ಹೇಗೆ ನದಿಯ ಒಟ್ಟಾರೆ ಗುರಿ ಸಮುದ್ರವನ್ನು ಸೇರುವುದಾಗಿರುತ್ತೋ, ಅದೇ ರೀತಿ ಪ್ರತಿ ಒಂದು ಧರ್ಮದ ಗುರಿ ನಮ್ಮನ್ನು ಎಲ್ಲೋ ಗೊತ್ತಿಲ್ಲದ ಗಮ್ಯದೆಡೆಗೆ ಕರೆದುಕೊಂಡು ಹೋಗುವಂಥದ್ದು. ಆದರೆ ಈ ಧರ್ಮವನ್ನು ವ್ಯಾಪಾರಕ್ಕೆ ಇಟ್ಟಂಥ ಜನ, ರಾಜಕಾರಣಕ್ಕೆ ಬಳಸುವ ಜನ ಈ ಬಗ್ಗೆ ಆಲೋಚನೆ ಮಾಡಿ. ಯಾವ ದೇವಸ್ಥಾನಕ್ಕೆ ಪರಿಶಿಷ್ಟ ಜಾತಿಯವರಿಗೆ ಪ್ರವೇಶ ಇಲ್ವೋ ಆ ದೇವಸ್ಥಾನದಲ್ಲಿ ದೇವರು ಇರೋದಕ್ಕೆ ಸಾಧ್ಯನೇ ಇಲ್ಲ. ದೇವರು ಅಂದರೆ ಪಕ್ಷಪಾತಿ ಅಲ್ಲ, ದೇವರು ಅಂದರೆ BJP ಪಕ್ಷದ ಕಾರ್ಯಕರ್ತ ಅಲ್ಲ, ದೇವರು ಅಂದರೆ ಮೋದಿಯ ಅಭಿಮಾನಿ ಅಲ್ಲ, ದೇವರು ಅಂದರೆ ಅಮಿತ್ ಶಾನ ಚೇಲ ಅಲ್ಲ, ಮೋದಿ ಅಂದರೆ ಸಂಘ ಪರಿವಾರದ ಅಡಿಯಾಳಲ್ಲ.
ದೇವರು ಇದನ್ನೆಲ್ಲ ಮೀರಿದವನು, ಅವನಿಗೆಲ್ಲದೂ ಒಂದೇ. ಈ ವಿಶ್ವದಲ್ಲಿರುವ ಪ್ರತಿ ಒಂದನ್ನು ಕೂಡ ಸಮಾನವಾಗಿ ನೋಡುವವನು ದೇವರು. ಆತನಿಗೆ ಒಂದು ಸಣ್ಣ ಹುಲ್ಲು ಕಡ್ಡಿಯಿಂದ ಹಿಡಿದು ಮನುಷ್ಯರು, ಪ್ರಾಣಿಗಳು, ಜೀವಜಂತುಗಳು ಎಲ್ಲವೂ ಒಂದೇ, ಅವನು ದೇವರು. ಪ್ರಾಯಶಃ ನನಗನಿಸುವ ಹಾಗೆ ಯಾವ ದೇವಸ್ಥಾನದಲ್ಲಿ ಪರಿಶಿಷ್ಟ ವರ್ಗದವನ್ನ ಹೊರಗಿಡ್ತಾರೋ ಅದು ದೇವಸ್ಥಾನ ಅಲ್ಲ, ಅಲ್ಲಿ ದೇವರಿರೋದಕ್ಕೆ ಸಾಧ್ಯನೂ ಅಲ್ಲ. ಮೋಸ್ಟ್ಲಿ ನನಗನ್ಸುವ ಈ ಚಿಕ್ಕಮಗಳೂರು ಜಿಲ್ಲೆ ಈ ತಿರುಮಲ ದೇವಸ್ಥಾನದಲ್ಲಿ ತಿರುಮಲನೂ ಇಲ್ಲ, ದೇವರಿಲ್ಲ, ಅವನು ಎಂದೋ ಬಿಟ್ಟು ಹೊರಟೋಗಿದ್ದಾನೆ, ಅವನನ್ನು ಓಡಿಸಲಾಗಿದೆ, ದೇವರನ್ನು ಓಡಿಸಿದ್ದಾರೆ ಇವರೆಲ್ಲ ಸೇರಿ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಆದ್ದರಿಂದ ಸುಧಾರಣೆಗೊಲ್ಲದ ಜಾತಿ ಕೋಮುವಾದವನ್ನು ಬಿತ್ತುವ ಧರ್ಮ ನಮಗೆ ಬೇಕಾಗಿಲ್ಲ ಅನ್ನುವ ಹೇಳುವ ದಾಷ್ಟ್ಯ ನಮಗೆ ಬೇಕಾಗಿದೆ, ಆ ಶಕ್ತಿ ನಮಗೆ ಬೇಕಾಗಿದೆ. ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದು. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ತಮ್ಮ ಬೆಂಬಲ ಬೇಕೇ ಬೇಕು. ನೀವು ನನ್ನನ್ನು ಹರಸಬೇಕು, ಆಶೀರ್ವದಿಸಬೇಕು, ಬೆಂಬಲ ಕೊಡಬೇಕು. ನಮಸ್ಕಾರ.